ಈ ಬೇವರ್ಸಿ ಪೋರ ಪಿಟಿ ಮಾಡ ಬಾ ಅಂದ್ರು ಯಾರ್ ಮಾಡ್ತೀರಿ ಪುಟ್ಟ ಯಾರ್ ಬೀಜ ಎತ್ತೇವ ಪಿಟಿ ಮಾಡ ಬರ.
ನಾ ಬರೋದಿಲ್ಲ. ಹೇಗೆ ನಿಂಗೆ ಯಾವ್ದಲ್ಲ ಪಿಟಿ ನೀ ಮಾಡ್ತಾ ನಾ ಮಾಡಕ್ಕಲ್ಲ.
ನೀ ಪಿಟಿ ಮಾಡ ಬತ್ತೇ ಅಲ್ಲ, ನಿಂಗೆಲ್ಲಾದ್ರೂ ಖಾರ ಪುಡಿ ಹೇಳ್ತೇ ಮಗನೇ.
ಖಾರ ಪುಡಿ ಎಲ್ಲ ಅರ್ಶಿನಿ ಇಟ್ರು ನಾ ಬರೋದಿಲ್ಲ, ನಾ ಬರೋದಿಲ್ಲ.
ಎಂತ ಬೇವರ್ಸಿ ಪೋರ, ನನ್ ಜೀವ ಹಿಂಡ್ ಹಿಂಡ್ ಹಿಂಡಿದೆ, ಈ ನಮ್ಮನೆ ಬರಿಗಬ್ಬಿದಿ ನಾನ್.
ಬೇವರ್ಸಿ ಆಗ್ಲಿ ಬೇವರ್ಸಿ ಆಗ್ಲಿ ದರ್ಬೇಶ್ ಆಗ್ಲಿ ನಾ ಬರೋದಿಲ್ಲ. ಸಾಲಿ ಹಾ ಚಳಿತ್ಯಾ ಬಾ.
ಹೇಗ್ ನೀ ಪಿಟಿ ಮಾಡ ಬತ್ತೇ ಅಲ್ಲ.
ನಾ ಬರತ್ತಲ್ಲಿ. ನಾನ್ ನಾಳೆ ವಿಲನ್ ಪಾಟ್ ಇತ್ತು, ಅಲ್ಲಿ ವಿಲನ್ ಪಾಟ್ ಕೊಟ್ಟಾರ ಮಾರ್ರೆ, ಬಾಯ್ ಪಾಟ್ ಹಾಕ್ಬೇಕು. ಇಂಥ ಸ್ಟೇಜ್ ಎಲ್ಲ ಸಿಗ್ತೀರಾ? ನಾ ಹಂಗಾರೆ ವಿಲನ್ ಪಾಟ್ ಮಾಡ್ತೇನೆ, ನೀವೇನೋ ಮಾಡ್ಕೊಂಡಿದ್ಯಾ?
ಏ ಅವ್ನ್ ಹಾಳ್ಬೇಡ, ಅವ್ನ್ ತಲೆ ದಟ್ಟೆ ಹಣೆ ಬರ ಎಲ್ಲಾ ಹಿಂಡ್ ಹಾಳಾಗ್ಯಾವ. ಈಗ ನೀವು ಪಿಟಿ ಮಾಡ್ರ ನಿಲ್ರ, ನೀ ಮಾಡ್ತೀಯಲ್ಲ ಈಗ
ನಾ ಮಾಡ್ದ ನಾ ಯಾರು ಮಾಡ ನಾ ಮಾಡೋದಿಲ್ಲ.
ಮಾಡೋ
ನೀ ಮಾಡೋ, ನೀವು ಮಾಡ್ಸಿ, ನಾ ಮಾಡೋದಿಲ್ಲ. ಹೌದಾ?
ಮಾಡೋ
ಹೇಗೆ ಹಪ್ಪು ಹಪ್ಪು ಎಂದು ಯಾವ ಮಾಡ್ತಿರೋವಲ್ಲ
ಮಸ್ತ್ ನಿನ್ ಮರೈದೆ ಆದ್ರೂ ಉಳ್ಸಾಯ ಮರೆಯ.
ಏನು ನೀ ಮಾಸ್ತರ ಕುಡ್ಕ ಮಾಡ್ದೆ ದೇವ್ರನ್ನ ಮತ್ತೆ.
ಏ ಪಿಟಿ ಮಾಡ್ರ, ನಾ ಮಾಡ್ದಂಗ್ ಮಾಡ್ಬೇಕ್. ಒಂದ್ ಹನಿ ಏನಾದ್ರೂ ತಪ್ಪಿದ್ರೆ ನಾಳೆ ಗೊತ್ತಾಯ್ತ್ಲಾ? ಹಿಂಗ್ ಮಾಡ್ಬೇಕ್. ಮಾಡ ಬಾ, ಮಾಡ್ಬಾ. ನಾ ಹೇಳ್ಕೊಂಡ್ ಕೊಟ್ಟಂಗ್ ಮಾಡ್ಬಾ, ಮಾಡ್. ನನ್ ಮಸ್ತರ್ ಮರ್ಯಾದೆ ತೆಗಿತಾರೋ ಅಪ್ಪ. ಛೇ, ಏನ್ ಮಾಡೋದು?
ಚಾರ್ಜರ್
ಏ, ನಿನ್ ಕೆಟ್ಟ ಕೆಲ್ಸ ಇತ್ ನೋಡು.
ಬೇಡ, ಜೂಮ್ ಮಾಡ ಸರ್.
ಅಲ್ಲಿ ಹೋಗಿ ಆಡ್ಕೊಂಡು ಕುಂತ್ ಆಡಮ್ಮ, ಕಾಡೆ ತೋರಿಸ್ತೇನೆ.
ಮ್ಯಾಲ್ದ ಕಳ್ಸಿ ಕ್ಲಿಪ್ ಕ್ಲಿಪ್ ಕಳ್ಸಿ ಮ್ಯಾಲ್ದ ಕಳ್ಸಿದೆ. ಜೂಮ್ ಮಾಡ ಮಾಸಿ.
ಮಿತವಾಗಿ ಬತ್ತಿ ಸೇದಿದ್ರೆ ಬಾಯಲ್ಲಿ ಹೊಗೆ, ಅದೇ ಅತಿಯಾಗಿ ಸೇದಿದ್ರೆ ಮನೆ ಮುಂದೆ ಹೊಗೆ. ಗರತಿ ಗರತಿ, ಗಂಡನಿಗೆ ಹುಳಿಗಂಜಿ ಹಾಕಿ ಎರಡೇ ಸೆಟಪ್ಪಿಗೆ ಬೆಂತಕ್ಕಿ ಹಾಕುವ ಬಂಡ ಗರತಿಲ್ಲ ಇಂದಿನ ಈ ಸಮಾಜದಲ್ಲಿ. ಸಾವಕಾಶ ಕೇಳಿ. ಪ್ರಪಂಚ ಪ್ರಪಂಚ ಪ್ರಪಂಚ, ಪ್ರಪಂಚದಲ್ಲಿ ಏನಿದೆ?
ಏನಿತ್ತ?
ಏನಿಲ್ಲ. ಇಸ್ಪಿಟ್ಟು ಕೊಳವರು ಚೌಕಡಿ, ಅಣ್ಣ ತಮ್ಮ ಖಾಲಿ. ಹಂಗೆ ನಾವು ಬಾಯ ಬರಕಲ್ಲ ಮಾಡ್ತೀಯ ಸಮರ್ಕಿಲ್ಲಿಯೋ
ನನ್ನ ಮಂಡಿ ಅಟ್ಟಲ್ಲ, ಇಷ್ಪಿಟ್ ಕಣ, ಕಳವರ್ ಕಣ, ಅದು ಮತ್ತೆ ಹಿಡ್ದೊಡ್ ಚೌಕಡಿ ಕಣ.
ಚೌಕಡಿ ಅಲ್ಲ ಅದು, ತಲೆದಿಂಬು. ಏನು ಇಸ್ಪಿಟ್ಟಿ ಚೌಕಡಿ? ರಾತ್ರಿ ಹನ್ನೆರಡು ಗಂಟೆಗೆ ಸೂರ್ಯ ನೋಡಬಲ್ಲೆ ಕುಟ್ಕುಟಿ ಮಾಡದಲ್ಲೋ.
ಎಲ್ಲ ನಾ ಕಳವರಟ್ಟಲ್ಲ, ಕುಡ್ಕುಡಿ ಮಂಡ್ಯದ ಬಗ್ಗೆ ಮಾತಾಡ್ತೀಯ?
ಏ ನಾನಿಗೊಂದ್ ಪ್ರಶ್ನೆ ಕೇಳ್ತೆ, ಈ ಸರ್ ಅಲ್ಲ ಹಂಗಾರೆ?
ಹಾ ಹಾ, ನಾ ಸರ್ ಮರೆಯ. ಕೇಳೋ ಕೇಳೋ.
ಆ ಬದಿ ಒಂದ್ ಬೆಟ್ಟಲೋ ಈ ಬದಿ ಒಂದ್ ಬೆಟ್ಟ, ಮಧ್ಯದಲ್ಲಿ ದೊಡ್ಡ ಹುಲಿ ಕೆಲಿತೀರಿ, ಏನದು?
ಹಾ ಹಾ,
ಸರ್ ನಂಗೆ ಇದು ಬಂದಿದೆ ಸರ್, ಸರ್ ನಂಗೆ ಇದು ಬಂದಿದೆ.
ಏನೇನು ಹೇಗ್ ಏನ್ ಮಾಡ್ತೀಯೋ ಮರೆಯ?
ಅಲ್ಲೊಂದ್ ಕಾಯಿ ಮಡಿಕೆ ಐತೆ, ಅಲ್ಲಿ ಕೊಟ್ಕೊ ಬತ್ತೆ.
ಎಲ್ಲ
ಅಲ್ಲೊಂದ್ ಕಾಯಿ ಮಡಿಕೆ ಐತೆ, ಅಲ್ಲಿ ಕೊಟ್ಕೊ ಬತ್ತೆ.
ಇಲ್ಲಿ ಮತ್ ಕೊಡುವೆ ಬಗ್ಗೆ. ಹಾ, ನಾ ಮಸ್ತರ್ಲ, ನೀ ಪ್ರಶ್ನೆ ಕೇಳ್ತಿದ್ಯಲ್ಲ, ಹಾ ಹೇಳ.
ನೋಡ ಕೊಂಚಿತ ನೋಡ ಹೆಂಗೆ ಹಂಗ್ ಬರೋದಿಲ್ಲ ಹೇಳೋದಿಲ್ಲ ಕೊಂಚಿತ್ಯ. ಆ ಬದಿ ಈ ಬದಿ ಬೆಟ್ಟ, ಮಧ್ಯದಲ್ಲಿ ದೊಡ್ಡ ಹುಲಿ ಕೆಲಿತೀರಿ ಏನು?
ಹಾ,
ತೆಗ್ದ ಅವಂಗೆ ಗೊತ್ತಾಯ್ತು ನೋಡು. ಇವ್ನ್ ಸರ್ ಅಕ್ಕ ಒಂದ್ ಪ್ರಶ್ನೆ ಉತ್ತರ ಗೊತ್ತಾಗಲ್ಲ.
ಅಬ್ಬ
ಎಲ್ಲ ಯಾರ ಮನೆ ಕೂಡ ಬೇಲಿ ಹೊಳಿತಿ ನೋಡು, ಬೇಲಿ ಗುಟ್ಟ ಹೋಗ ಹೋಗ್ ನೀನು. ನೀ ಸರ್ ಮಾಸ್ಟರ್ ಎಲ್ಲ ಉಪಯೋಗಿಲ್ಲ.
ಏ ಬೇವರ್ಷಿ ಪೋರ್ನೆ, ಈ ಸರ್ಗೆ ಬೇಲಿ ಗುಟ್ಟ ಹೋಗಿ ಹೇಳ್ತ್ಯಾ? ಕಡೆಕ್ ಬೇಲಿ ಗುಟ್ಟ ಹೋಗಿನ ನಾನ್ ನಿಂಗೊಂದ್ ಪ್ರಶ್ನೆ ಕೇಳ್ತೆ.
ಹ. ಕೇಳು, ಯಾವ್ದ್ ಕೇಳ್ತಿ ಕೇಳು.
ಹೋಗ ಬಂದ್ಯಾ? ನೆಂಟ್ರೆ ನೆಂಟ್ರೆ ತುಂಬಾ ಹೋಗ್ಬೇಡ ಗುಳ.
ಮತ್ತೆ
ಏನ?
ಏನೋ ಪ್ರಶ್ನೆ ಕೇಳ್ತೆ ಕೇಳಿದಲು.
ಹಾ, ನಿಂಗ್ ಪ್ರಶ್ನೆ ಇಲ್ಲ, ಕೇಳ್ತಿ ಕೇಳ್ತಿ ಇಂಗ್ಲಿಷ್ ಪ್ರಶ್ನೆ ಕೇಳ್ತಿ ನಿಂಗ.
ಇಂಗ್ಲಿಷ್ ಹಾ ಕೇಳು, ಇಂಗ್ಲಿಷ್ ನಂಗೆ ಕೇಳ್ತೆ ಅದು ಮತ್ತೆ ಕೇಳು ಕೇಳು ನೋಡ್ಬನೆ.
What is the ಕೋಳಿ ಪಿಟಿ ಹೆಂಗ್ ಬಿಡ್ಕೊಂಡೆ?
ನಂಗೆ ಕೇಳ್ತೆ ನೋಡು ಇಂಗ್ಲಿಷು. ನಂಗೆ this is a ಕೋಳಿ ಪೆಟ್ಟಿ ನೋಡ್ಲಿ ಅಂತ ಬಿಟ್ಕೊಂಡೆ.
ಹಾ, ಅಂತ ನನ್ನ ಮರ್ಯಾದೆ ತೆಗ್ದ್ನೋ. ಇಲ್ಲ, ಮತ್ತೊಂದ್ ಕೇಳ್ತೀನಿ.
ಯಾವುದು ಕೇಳು
ಗಂಡ್
ಕೇಳು. ಸರ್ ಸರ್ ನಂಗೆ ಟುಮ್ಮ ಅಂತಾನೆ. ನೀ ಮತ್ತೇನ್ ಬರೀಕಿವ್ಯಾ?
ತಮ್ಮ.
ಒಂದೊಂದ್ರಲ್ಲಿ ಒಂದೊಂದ್ ತಕೊಬತ್ತೀರ, ಸಾವಕಾಶ್ಗಳು ಸತ್ಗಿತ್ ಹೋಗೋಲಿ.
ಹಾ
ಏನೋ ಮತ್ತೊಂದ್ ಪ್ರಶ್ನೆ ಕೇಳ್ತ ಹೇಳಿದಿಲ್ಲ ಕೇಳು.
ಹಾ, ಮತ್ತೊಂದ್ ಪ್ರಶ್ನೆ ಕೇಳ್ತಾ ಹೇಳಿದ್ದಿಲ್ಲ, ಏನ್ ಕೇಳಲಿ ಇವಂಗ? ಗಂಡ ಬೇರುಂಡ ಅಂದರೇನು?
ಯಾವ್ದು ಗಂಡ ಬೀರುಂಡ? ಯಾವ ಬೇರು?
ಏ
ಗಂಡ ಬೇರುಂಡ ಅಂದ್ರಲ್ಲೋ, ಗಂಡ ಉಳಿತಲ್ಲೋ, ಹೆಂಡತಿ ಕೊಡಿಂದ ಜಗಳ ಆಡ್ಕೊಂಡು ಬ್ಯಾರೆ ಮನೆ ಮಾಡ್ಕೊಂಡು ಉಂಟೆ ನೋಡೋ, ಅದೇ ಗಂಡ ಬೇರುಂಡ.
ಅಯ್ಯೋ, ಇವಂಗ್ ಎಟ್ಟು ಕೇಳಿದ್ರು ಅಟ್ಟೆ.
ಸುರ್ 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 ಆಬದಿಂತೆ ಏನೋ ಗೊತ್ತಿತ್ತು ದ್ಯಾ. ದನನ ಆಕಳ ಎತ್ತಾಗುತ್ತಿಲ್ಲ ಮೆಟ್. ಏ ಸಾವಕಾಶ್
ಎಲ್ಲ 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 ಎಲ್ಲ.
ಕಣಿಗೆ ನೋಟ್ ನೋಡಿದ್ಯಾ ನೋಡಲ್ಲಿ.